ಒಂದು ಕುಟುಂಬದಲ್ಲಿ ನಾಲ್ಕು ಜನ ಸಾವನ್ನಪ್ಪಿದ್ದಾರೆ. ಈ ಒಂದು ಸಾವು ಅನುಮಾನಕ್ಕೆ ಕಾರಣವಾಗಿದೆ. ಸಾಲಬಾಧೆಯಿಂದ ಏನಾದ್ರೂ ಆತ್ಮಹತ್ಯೆಯನ್ನ ಮಾಡ್ಕೊಂಡ್ರ ಅಂತ ನೋಡೋದಾದ್ರೆ ನಿಜಕ್ಕೂ ಕೂಡ ಇಲ್ಲ. ಆತ್ಮಹತ್ಯೆನ ಇದು ಕೊಲೆನಾ ಅಂತ ಇನ್ನೂ ತನಿಖೆ ನಡಿಬೇಕಾಗಿದೆ. ವೈದ್ಯರು ಹೇಳೋ ಪ್ರಕಾರ ಇದು ಫುಡ್ ಪಾಯ್ಸನಿಂಗ್ ಆಗಿ ಸಾವನ್ನಪ್ಪಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಆ ಕುಟುಂಬ ಯಾವುದು? ಆ ಕುಟುಂಬದಲ್ಲಿ ಎಷ್ಟು ಜನ ಇದ್ರು? ಯಾವ ಅಡುಗೆಯನ್ನ ತಿಂದು ಇವರಿಗೆ ಫುಡ್ ಪಾಯ್ಸನ್ ಆಗಿದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಹೇಳ್ತಾ ಹೋಗ್ತೀವಿ. ಒಂದು ಕುಟುಂಬದಲ್ಲಿ ನಾಲ್ಕು ಜನ ಸಾವನ್ನಪ್ತಾರೆ, ಅದು ಒಂದು ಊಟ ಮಾಡಿ ಅಂತ ಆದ್ರೆ ಅದು ಆತ್ಮಹತ್ಯೆ ಆಗಿರಬಹುದು, ಅಥವಾ ಅವರಿಗೆ ಗೊತ್ತಿಲ್ಲದ ರೀತಿಯಲ್ಲಿ ಯಾರಾದ್ರೂ ವಿಷವನ್ನ ಹಾಕಿರಬಹುದು. ಇನ್ನೊಂದಿಷ್ಟು ವರದಿಗಳ ಪ್ರಕಾರ ಅದರಲ್ಲಿ ಹಲ್ಲಿ ಬಿದ್ದಿತ್ತು ಅಂತ ಕೂಡ ಹೇಳಲಾಗ್ತಾ ಇದೆ. ಹಾಗೆ ಮಟನ್ ಊಟ, ಹಾಗೆ ನಾನ್ ವೆಜ್, ಹಾಗೆ ವೆಜ್ ಅಂತಾನೆ ಹೇಳ್ಬೋದು. ಅದನ್ನ ಒಟ್ಟಿಗೆ ತಿಂದಿದ್ದಕ್ಕೆ ಫುಡ್ ಪಾಯ್ಸನ್ ಆಗಿದೆ ಆಗಿರಬಹುದು ಅಂತ ವೈದ್ಯರು ಹೇಳ್ತಾ ಇದ್ದಾರೆ. ಈ ಒಂದು ಘಟನೆ ಎಲ್ಲಿ ನಡೆದಿದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತೀವಿ ನೋಡಿ. ಒಂದು ಕುಟುಂಬದ ನಾಲ್ವರು ಸಾವನ್ನಪ್ಪಿರುವಂತಹ ಘಟನೆ ರಾಯಚೂರಿನ ಕಲ್ಲೂರು ಗ್ರಾಮದಲ್ಲಿ ನಡೆದಿದ್ದು, ವಿಷಕಾರಿ ಅಂದ್ರೆ ಫುಡ್ ಪಾಯ್ಸನ್ ಸೇವನೆ ಮಾಡಿರೋ ಕಾರಣಕ್ಕಾಗಿ ಈ ಒಂದು ಸಾವು ಆಗಿದೆ ಅಂತ ಶಂಕೆ ವ್ಯಕ್ತವಾಗ್ತಾ ಇದೆ. ಜಿಲ್ಲೆಯ ಸಿರಾವಾರ ತಾಲೂಕಿನ ಕಲ್ಲೂರು ಗ್ರಾಮದಲ್ಲಿ ಈ ಒಂದು ದುರ್ಘಟನೆ ಸಂಭವಿಸಿದೆ ಸ್ನೇಹಿತರೆ. ಗಂಡ, ಹೆಂಡತಿ ಮತ್ತು ಇಬ್ಬರು ಮಕ್ಕಳು ಮೃತಪಟ್ಟಿದ್ದಾರೆ. ಭೀಮಣ್ಣ ಅರವತ್ತು ವರ್ಷ, ಈರಮ್ಮ ಐವತ್ತ ಏಳು ವರ್ಷ, ಮಲ್ಲೇಶ್ ಇಪ್ಪತ್ತೊಂದು ವರ್ಷ, ಪಾರ್ವತಿ ಹತ್ತೊಂಬತ್ತು ವರ್ಷ ಮೃತಪಟ್ಟಿದ್ದಾರೆ. ಓರ್ವಳು ಮಗಳು ಮಲ್ಲಮ್ಮ ಅಂತ ಹೇಳಿ ಇಪ್ಪತ್ತ್ ಮೂರು ವರ್ಷ, ಅವಳ ಸ್ಥಿತಿ ಗಂಭೀರವಾಗಿದೆ ಸ್ನೇಹಿತರೆ. ಮಾಂಸಾಹಾರಿ ಸೇವನೆ ಮಾಡಿದ್ದು ಫುಡ್ ಪಾಯ್ಸನ್ ನಿಂದ ಸಾವಾಗಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಬುಧವಾರ ಮಧ್ಯಾಹ್ನ ಊಟವನ್ನ ಮಾಡಿ ಜಮೀನಿಗೆ ತೆರಳಿದ್ರು. ಜಮೀನಿನಲ್ಲಿ ಕೆಲಸ ಮಾಡುವಾಗ ಹೊಟ್ಟೆ ನೋವು ಕಾಣಿಸ್ಕೊಂಡಿದೆ. ವಿಪರೀತ ಹೊಟ್ಟೆ ನೋವು, ಆಸ್ಪತ್ರೆಗೆ ದಾಖಲೆ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಸಾವಿನ ಬಗ್ಗೆ ನಿಖರವಾದ ಕಾರಣ ಇನ್ನೂ ಕೂಡ ತಿಳಿದು ಬಂದಿಲ್ಲ. ಜಿಲ್ಲಾಧಿಕಾರಿ ನೀಡಿರುವಂತಹ ಮಾಹಿತಿ ಹೇಗಿದೆ ಅಂತ ನೋಡೋದಾದ್ರೆ, ರಾಯಚೂರು ಜಿಲ್ಲಾಧಿಕಾರಿ ಕೆ ನಿತೀಶ್ ಅವರು ರಿಮ್ಸ್ ಆಸ್ಪತ್ರೆಗೆ ಭೇಟಿಯನ್ನ ನೀಡಿ ಮಾಧ್ಯಮದ ಜೊತೆಗೆ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಪ್ರಾಥಮಿಕ ವರದಿಯ ಪ್ರಕಾರ ಸಿರಾವಾರ ತಾಲೂಕಿನ ಕಲ್ಲೂರು ಗ್ರಾಮದ ಐದು ಜನ ಸದಸ್ಯರು ಭೀಮಣ್ಣ ಎಂಬುವವರ ಕುಟುಂಬದ ಎರಡು ದಿನಗಳ ಹಿಂದೆ ಅಂದ್ರೆ ಬುಧವಾರ ಜೊತೆಯಾಗಿ ಮಾಂಸದ ಜೊತೆ ಅಂದ್ರೆ ಮಟನ್ನ ಜೊತೆ ಚಪಾತಿ ತರಕಾರಿ ಪಲ್ಯವನ್ನ ಸೇವನೆ ಮಾಡಿದ್ರು. ಅದಾದ ಮೂರನೇ ದಿನ ಎಲ್ಲರಿಗೂ ವಾಂತಿ ಭೇದಿ ಶುರುವಾಗಿದೆ. ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಆರೋಗ್ಯದ ಸ್ಥಿತಿ ತೀವ್ರ ಹದಗೆಟ್ಟಿರುವಂತಹ ಕಾರಣಕ್ಕೋಸ್ಕರ ಕುಟುಂಬದ ಹಿರಿಯ ಭೀಮಣ್ಣ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಇದಾದ ಬಳಿಕ ನಾಲ್ಕು ಜನ ಭೀಮಣ್ಣ ಪತ್ನಿ, ಇಬ್ಬರು ಹೆಣ್ಣು ಮಕ್ಕಳು, ಓರ್ವ ಮಗನನ್ನ ತಕ್ಷಣ ರಿಮ್ಸ್ ಆಸ್ಪತ್ರೆಗೆ ನಿನ್ನೆ ಸಂಜೆ ಐದು ಗಂಟೆಗೆ ದಾಖಲೆಯನ್ನ ಮಾಡಲಾಗಿತ್ತು.
ಬಹು ಅಂಗಾಂಗದ ವೈಫಲ್ಯವಾಗಿದ್ರಿಂದ ಚಿಕಿತ್ಸೆ ಫಲಕಾರಿಯಾಗದೆ ಓರ್ವ ಮಗಳನ್ನ ಬಿಟ್ಟು ಮೂವರು ನಿನ್ನೆ ರಾತ್ರಿ ಸಾವನ್ನಪ್ಪಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಚಿಂತಾಜನಕ ಸ್ಥಿತಿಯಲ್ಲಿರುವಂತಹ ಮಲ್ಲಮ್ಮ ಕೋಮಾದಲ್ಲಿ ಇದ್ದಾಳೆ. ಅವಳನ್ನ ವೆಂಟಿಲೇಟರ್ ನಲ್ಲಿ ಇರಿಸಿದ್ದು ಆದಷ್ಟು ಅವರನ್ನ ಉಳಿಸಿಕೊಳ್ಳುವಂತಹ ಪ್ರಯತ್ನಗಳು ಕೂಡ ನಡೀತಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಮೃತದೇಹವನ್ನ ಮರಣೋತ್ತರ ಪರೀಕ್ಷೆಗೆ ಕಳುಹಿಸಿದ್ದೇವೆ. ಸದ್ಯ ಪ್ರಾಥಮಿಕ ವರದಿಯ ಪ್ರಕಾರ ಆಹಾರದಲ್ಲಿ ಕೀಟನಾಶಕದಂತಹ ವಿಷದ ಅಂಶ ಕಂಡು ಬಂದಿದೆ ಅಂತ ಹೇಳಲಾಗ್ತಾ ಇದೆ. ಹಾಗೆ ಸದ್ಯ ಆತ್ಮಹತ್ಯೆಯ ಬಗ್ಗೆ ಸ್ಪಷ್ಟನೆ ಕೊಡಲು ಸಾಧ್ಯವಿಲ್ಲ ಅಂತ ಮಾಹಿತಿಯನ್ನ ನೀಡಿದ್ದಾರೆ. ಯಾರು ಅಂತಂದ್ರೆ ಜಿಲ್ಲಾಧಿಕಾರಿ ಕೆ ನಿತೀಶ್ ಅವರು. ಈ ಘಟನೆಯ ಬಗ್ಗೆ ಎಸ್ ಪಿ ಮಾಹಿತಿಯನ್ನ ಏನ್ ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ, ಘಟನೆಯ ಬಗ್ಗೆ ವೈದ್ಯಾಧಿಕಾರಿಗಳು ಸುದೀರ್ಘವಾಗಿ ವಿವರಣೆಯನ್ನ ನೀಡಿದ್ದಾರೆ. ಹೆಚ್ಚಿನ ಮಾಹಿತಿ ತನಿಖೆಯ ಬಳಿಕ ಬಯಲಾಗೋದಿದೆ. ಪ್ರಾಥಮಿಕ ವರದಿಯಲ್ಲಿ ವಿಷಕಾರಿ ಅಂಶಗಳು ಪತ್ತೆಯಾಗಿದೆ, ಅದನ್ನ ಸೇವನೆ ಮಾಡಿರೋದು ಕಂಡು ಬಂದಿದೆ. ಇದು ಆತ್ಮಹತ್ಯೆನಾ ಅಥವಾ ಕೊಲೆನಾ ಎನ್ನುವಂತಹ ವಿಚಾರವನ್ನ ತನಿಖೆ ನಡೆಸಿದ ಮೇಲೆ ಗೊತ್ತಾಗತ್ತೆ ಅಂತ ಹೇಳಿದ್ದಾರೆ. ತನಿಖೆ ಮುಗಿದ ಬಳಿಕ ಸ್ಪಷ್ಟ ಮಾಹಿತಿಯನ್ನ ತಿಳಿಸಬೇಕಾಗಿದೆ ಅಂತ ಹೇಳಿದ್ದಾರೆ. ಕುಟುಂಬದಲ್ಲಿ ಐದು ಜನ ಇದ್ರು, ನಾಲ್ಕು ಜನರಲ್ಲಿ ಓರ್ವರು ಖಾಸಗಿ ಆಸ್ಪತ್ರೆಯಲ್ಲಿ, ಮತ್ತುಳಿದ ಮೂವರು ಸರ್ಕಾರಿ ಆಸ್ಪತ್ರೆಯಲ್ಲಿ ತೀರ್ಕೊಂಡಿದ್ದಾರೆ ಅಂತ ಎಸ್ ಪಿ ಪುಟ್ಟಮಾದಯ್ಯ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಸಿರಾವಾರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿದ್ದು, ಪೊಲೀಸರು ಸ್ಥಳಕ್ಕೆ ಭೇಟಿಯನ್ನ ನೀಡಿ ತನಿಖೆಯನ್ನ ನಡೆಸಲಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಮಟನ್ ಮಾಂಸದ ಜೊತೆಗೆ ತರಕಾರಿ ಆಹಾರವನ್ನ ಅಥವಾ ತರಕಾರಿಯ ಒಂದು ಪಲ್ಯವನ್ನ ತಿಂದಿರೋ ಕಾರಣಕ್ಕಾಗಿ ಈ ಒಂದು ಘಟನೆ ಸಂಭವಿಸಿರಬಹುದು ಅಂತ ವೈದ್ಯರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅದು ಪ್ರಾಥಮಿಕ ವರದಿ ಅಂತಾನೆ ಹೇಳ್ಬಹುದು. ಇನ್ನು ಕಂಟಿನ್ಯೂ ಆಗಿ ಹೇಳಬೇಕು ಅಂತಂದ್ರೆ ಈ ಒಂದು ಆತ್ಮಹತ್ಯೆನೋ ಕೊಲೆನೋ ಅನ್ನುವಂಥದ್ದು ತನಿಖೆ ಆದ ನಂತರ ಗೊತ್ತಾಗ್ಬೇಕಾಗಿದೆ. ಕೀಟನಾಶಕದಂತಹ ಒಂದು ಅಂಶ ಅವರ ಆಹಾರದಲ್ಲಿ ಕಂಡು ಬಂದಿದೆ ಅಂತಂದ್ರೆ ಅದು ಆತ್ಮಹತ್ಯೆ ಆಗಿರಬಹುದು ಅನ್ನುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಇದಕ್ಕೆಲ್ಲ ಪರದೆ ಬೀಳ್ಬೇಕು, ಈ ಊಹಾಪೋಹಗಳಿಗೆ ಕರೆಕ್ಟ್ ಆದ ಪರದೆ ಬೀಳ್ಬೇಕು ಅಂತಂದ್ರೆ ಪೊಲೀಸರು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದಾಗ ಈ ಒಂದು ಸತ್ಯ ಬಯಲಿಗೆ ಬರುತ್ತೆ ಅನ್ನುವಂಥದ್ದು ನಮ್ಮೆಲ್ಲರ ಅಭಿಪ್ರಾಯವಾಗಿದೆ. ನಿಮ್ಗೇನ್ ಅನ್ನಿಸ್ತು ಈ ಒಂದು ಸ್ಟೋರಿಯನ್ನ ನೋಡಿ? ಅದು ಕೂಡ ರಾಯಚೂರಿನಲ್ಲಿ ನಡೆದಿರುವಂತಹ ಈ ಒಂದು ಸ್ಟೋರಿಯನ್ನ ನೋಡಿ ಏನ್ ಅನ್ನಿಸ್ತು ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಇದಿಷ್ಟು ಈ ಹೊತ್ತಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಕರ್ನಾಟಕ ಟಿವಿ, ಇದು ಕನ್ನಡಿಗರ ಧ್ವನಿ.